ಅಯ್ಯೋ ನಮ್ಮ ಅಲ್ಲ ಅಷ್ಟು ಅಲ್ಲಿ ಮತ್ತೆ ವಾಪಸ್ ಹೋಗ್ತಾ ಇದೀವಿ. ಇವರೆಲ್ಲ ಹೋದ್ರು ಏನೋ ಗೊತ್ತಾಗ್ತಿಲ್ಲ. ಬೈ, इधर आसपास में कुछ तीन गाड़ी में रुका है क्या किधर?
हाँ जी सर।
इधर आसपास में तीन गाड़ी खड़ा है क्या कुछ?
ऐसी वाली?
हाँ, तीन तीन ಗಾಡಿ.
नहीं नहीं।
ಯಾರ ಹತ್ರ ಆಟ ಆಡ್ತೀಯಾ ಲೌಡೆ? ತಿಗಾ ಬಸ್ ಹೋಗ. ಅಯ್ಯೋ ಹುಯ್. ಥು, ನಮ್ಮ. ಇವಾಗ 7 ಗಂಟೆ ಆಗಿದೆ. ಸೊ ಇವಾಗ ಸ್ಟಾರ್ಟ್ ಆಗ್ತಿದ್ದೀವಿ ಶ್ರೀನಗರ್ ಸೈಡ್ಗೆ. ಸೊ ಇವಾಗ ನೈಟ್ ಬಂದ್ಬಿಟ್ಟು ಕ್ಲೋಸಿಂಗ್ ಏನು ರೆಕಾರ್ಡ್ ಮಾಡಿಲ್ಲ. ಸೊ ಹಂಗೆ ಮಲಗಿಬಿಟ್ವಿ, 7 ಗಂಟೆ ಆಗಿತ್ತು. ಸೊ ಇವಾಗ ಬೇಗ ಎದ್ವಿ, 6 ಗಂಟೆಗೆ ಎದ್ದು ಎಲ್ಲ ಸ್ನಾನ ಎಲ್ಲ, ಸಾರಿ ಸಾರಿ, ಎಲ್ಲ ಸ್ನಾನ ಎಲ್ಲ ಮಾಡಿಲ್ಲ, ಮುಖ ಎಲ್ಲ ತೊಳೆದು ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ಎಲ್ಲ ಮೌಂಟ್ ಕೂಡ ಆಗೋಗಿದೆ. ಏನಿಲ್ಲ, ಬೈಕಲ್ಲಿ ಸಿಗೋದಷ್ಟೇ. ಈ ರೂಮ್ ಪ್ರೈಸ್ ಬಂದ್ಬಿಟ್ಟು 1000 ರೂಪಾಯಿ ಬಿತ್ತು. ಇತ್ತು AC ಇತ್ತು. ಬೈಕಲ್ಲಿ ಮಾತಾಡೋಣ, ಸರಿನಾ? ಹೋಟೆಲ್ GS paradise ಚೆನ್ನಾಗಿದೆ. ನಮಗೆ ಗ್ರೌಂಡ್ ಫ್ಲೋರಲ್ಲೇ ಸಿಕ್ತು ಸದ್ಯ. ಇಲ್ಲಿಂದ ಇವಾಗ ಆಲ್ಮೋಸ್ಟ್ 405 ಕಿಲೋಮೀಟ್ರ್ ಇದೆ. ಟೈಮು 10 ಅವರೇನೋ ತೋರಿಸ್ತಿದೆ, 11 ಅವರ್ಸ್ ಆಗುತ್ತೆ ಬಿಡಿ ಈಸಿಯಾಗಿ. ಆ್ಯಕ್ಚುಲಿ ಇವಾಗ ಸ್ಟಾರ್ಟ್ ಅಲ್ಲ, ಆ್ಯಕ್ಚುಲಿ ಘಾಟ್ ಸೆಕ್ಷನ್ನು ಎಲ್ಲ ಇವಾಗ ಸ್ಟಾರ್ಟ್ ತಾನೆ. ಅದಕ್ಕೆ ನನ್ನ ವಾಯ್ಸ್ ಹೋಗಿದೆ. ಸೊ ಒಂದೆರಡು ದಿನ ಹಾಗೆ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಆರ್ಮಿ ಅವ್ರ ಪವರ್ಗೆ ನನಗೆ ಕಿರ್ಚಾಡಿ ಕಿರ್ಚಾಡಿ ಹೋಯ್ತು ಗುರು. ರಾತ್ರಿ ನಮ್ಗೆ ಸಿಕ್ಕರಲ್ಲ ಕನ್ನಡಿಗರು, ನಮ್ಮ ಬ್ಯಾಂಗ್ಳೂರು, ನಮ್ಮ ಕರ್ನಾಟಕದವ್ರು ಹುಡುಗರು ಆಲ್ಮೋಸ್ಟ್ ಒಂದು 60 ಕಿಲೋಮೀಟ್ರ್ 70 ಕಿಲೋಮೀಟ್ರ್ ಮುಂದೆ ಇದ್ದಾರೆ. ನಾವು ಅವ್ರನ್ನ ರೀಚ್ ಆಗ್ತೀವಿ ಇವತ್ತು. ಆಯ್ ಹಾಂ, ಹರ್ಷ ಹರ್ಷ ಹರ್ಷ. ಹಾಯ್. ಅಯ್ಯ, ಗೊತ್ತಿಲ್ಲ ಯಾರಂತ, ಇವರೇ ಇರಬೇಕು. ಹಾಂ, ಮುಂದೆ ಹೋಗಿದ್ದ ಮನು ಅಂತ ಅವನ ಹೆಸರು. ನೋಡ್ರಿ. ಇದು ಅಪ್ಪ, ಅದು ಮಗ. ನೋಡಿ ಹೇಗಿದ್ಯಾ ನನ್ನ ಮಗ. King king, always king bro ನೀನು. ಬರ್ತಾ ಇದ್ದಾರೆ. ಎಷ್ಟು ಜನ ಆ್ಯಡ್ ಆದ್ರಿ ಇವಾಗ? ಒಂದು ಎರಡು ಎಕ್ಸ್ಪಲ್ಸು, ಎರಡು ಹಿಮಾಲಯನ್ನು, ಒಂದು ಯಾನ್ಸಿ, ನಾಲ್ಕು ಅಡ್ವೆಂಚರ್ ಗಾಡಿ, ಒಂದು ನಾಲ್ಕು ಮತ್ತು ಏ ಸಾರಿ, ಎಲ್ಲ ಅಡ್ವೆಂಚರ್ ಗಾಡಿಗಳೇ ಗುರು. ಫಸ್ಟ್ ಟೈಮ್ ಈ ಥರ ಒಂದು ಗ್ರೂಪಲ್ಲಿ ರೈಡ್ ಮಾಡ್ತಿರೋದು. ನಾನು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಅದೇ ನಿಜವಾಗ್ಲು ಈ ಥರ ಗ್ರೂಪ್ ಜೊತೆ ಹೋದ್ರೆ ಹೆಂಗಿರುತ್ತೆ ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ. ಒಂದ್ಸಲಿ ನೋಡೋಣ. ಇದೇ ಡಾಬಾದಲ್ಲಿ ಊಟ ಮಾಡಿ, ಊಟ ಅಂದರೆ ಊಟ ಅಂದರೆ ಊಟ ಅಲ್ಲ, ಅದು ಪರೋಟ ಅಷ್ಟೆ. ನಮ್ಮ ಹುಡುಗರು ತುಂಬ ಜನ ಸಿಕ್ಬಿಟ್ರು ನಮ್ಮ ಕನ್ನಡದವರು. 8 ಬೈಕ್ ಇದೆ, 8 ಬೈಕ್ 7 ಬೈಕ್ ಇದೆ.
ಆಹಾ, ಆರಾಮಾಗಿರ್ತಾರೆ ಇವರು. ಇವ್ರ ಹೆಸರು NS rider. Route plan ಇವಾಗಲೂ ಕೂಡ ಕನ್ಫ್ಯೂಸಲ್ಲಿದೆ, ಯಾಕಂದರೆ ಒಬ್ಬೊಬ್ಬರು ಒಂದೊಂದು ದಾರಿಯಲ್ಲಿದ್ದಾರೆ. ಸೊ ನೋಡ್ಬೇಕು ಯಾವ ರೀತಿ ಹೋಗ್ಬೇಕಂತ. ಒಬ್ಬರು ಶ್ರೀ ಜಮ್ಮು ಮೇಲೆ ಹೋಗೋಣ ಅಂತಿದ್ದಾರೆ, ಒಬ್ಬರು ಜಮ್ಮು ಬೇಡ ಪಕ್ಕದಲ್ಲಿ ಒಂದು ರೋಡ್ ಇದೆ ಆ ರೋಡಲ್ಲಿ ಹೋಗೋಣ ಅಂತವ್ರೆ. ಸೊ ನನಗೆ ಇವಾಗ ಆಫ್ ರೋಡ್ ಮಾಡೋ ಸಿಚುಯೇಷನಲ್ಲಿ ನನ್ನ ಗಾಡಿ ಇಲ್ಲ, ನಾನಿದ್ದರೂ ಕೂಡ. ಸೊ will see ಏನಾಗತ್ತೆ ಅಂತ. ಅವನ ಅಜ್ಜಿ ಒಳ ಒಂದು ಕೊಚ್ತು ಜೇನು ಏನೋ ಇರಬೇಕು ಗುರು, ಹೆವಿ ನೋವ್ತಾ ಇದೆ. ಅದಕ್ಕೆ ಇಟ್ಬಿಟ್ಟು ಸಾಯಿಸ್ಬಿಟ್ಟೆ, ಮರ್ಡ್ರ್ ಮಾಡ್ಬಿಟ್ಟಿದ್ದೀನಿ. ಕಾಣಿಸ್ತಿದ್ಯಾ? ಎಲ್ಲೇ ಇದೆ ನೋಡಿ. ನಮ್ಮ ಅಕ್ಕನ್ ಯಾರ ಹತ್ರ ಆಟ ಆಡ್ತೀಯಾ ಲೌಡೆ, ತಿಗಾ ಹೋಗ. ನನಗೆ ನೋಡು ಚುರು ಚುರು ಅಂತಿದೆ. ಸಾರಿ, ಅವನಮ್ಮನ ಕನ್ಫ್ಯೂಸ್ ಆಗಿಬಿಡುತ್ತೆ ಗುರು ಇಲ್ಲಿ. ನಾನು ನೋಡೇ ಇಲ್ಲ ಡೈವರ್ಸ್ ಇದೆ ಅಂತ. ಅಬ್ಬಾ, ಜೀವನ ನೋಡಿಕೊಂಡು ತಿಕ್ಕ ಹೊಡ್ಸ್ಕೊತಿದ್ದೆ. ಸರೇ ನಿಧಾನ, ಪರವಾಗಿಲ್ಲ. ಅಯ್ಯೋ ಅರ್ಜೆಂಟ್ ಬೇಡ, ಏನಂತೀಯ? ಒಂದಿನ ನಿಧಾನ ಆದರೂ ಪರವಾಗಿಲ್ಲ, ಎಲ್ಲ ನೀಟಾಗಿ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ಬೇಕು. You have to face the all issues. ಜೀವನ ತಾನೇ ಕಚ್ಚಿದ್ದು, ಹಾವಲ್ಲಲ್ಲ. ಅದೇನು ಮಾಡುತ್ತೆ ಚಿಕ್ಕ ಪ್ರಾಣಿ ಪಾಪ, ಅದು ಮಿಸ್ಟೇಕ್ ಬಂದು ಬಿದ್ದಿದೆ, ಕಚ್ಚಿದೆ, ಕಚ್ಕೋತಿಕ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇರೋ ಸಿಮ್ನ ಪೋಸ್ಟ್ ಪೇಡ್ ಕನ್ವರ್ಟ್ ಮಾಡಿದೆ, 400 ರೂಪಾಯಿ ಪೇ ಮಾಡಿ. ಅದು ನೋಡಿದ್ರೆ ನೆಟ್ವರ್ಕೇ ಬರ್ತಾಯಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಇವಾಗ ಆಫ್ಲೈನ್ ಮ್ಯಾಪ್ಸ್ ಆದರೂ ಇತ್ತು ಎಷ್ಟೊತ್ತು, ಮತ್ತು ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದ್ನಲ್ಲ ಹೋಗೇ ಬಿಡ್ತು, ಆಫ್ಲೈನ್ ಮ್ಯಾಪ್ಸು ಹೋಗ್ಬಿಡ್ತು. ಇವಾಗ 8 ಜನ 7 ಜನ ಇದಾರಲ್ಲ, ಒಬ್ಬರ ಹತ್ರನೂ ಮ್ಯಾಪ್ಸ್ ಇಲ್ಲ. ಬ್ರೋ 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 ಅಂದರೆ ನೀವು ಕನ್ಫ್ಯೂಸ್ ಆಗಬೇಡಿ, ಬ್ರೋ ಅಂದರೆ ಬ್ರೋ ಅಲ್ಲ, ಬಾರ್ಡರ್ ರೋಡ್ ಆರ್ಗನೈಸೇಷನ್. ಸೊ ಅವರ ಬೊಟ್ಟು ಕೊಟೇಶನ್ ಸಕ್ಕದಾಗಿ ಹಾಕಿರ್ತಾರಪ್ಪ. ಅಯ್ಯೋ ನಮ್ಮ ಅಯ್ಯೋ ಫುಲ್ಲಾಗಿ ಅಯ್ಯೋ ಮಿಸ್ ಆಗ ರೆಕಾರ್ಡ್ ಆಗಿದೆ, ರೆಕಾರ್ಡ್ ಆಗಿದೆ, ರೆಕಾರ್ಡ್ ಆಗಿದೆ. ಸದ್ಯ ಬೀಳಲಿಲ್ಲ. ಅಯ್ಯೋ ನಿಧಾನಕ್ಕೆ ಹೋಗ್ತೀರಪ್ಪ, ನಾನು ಜೋರಾಗಿ ಹೋಗಲ್ಲ. ಪೆಟ್ರೋಲ್ ಇನ್ನು ಅರ್ಧ ಟ್ಯಾಂಕ್ ಇದೆ, ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕಂತ ಗೊತ್ತಿಲ್ಲ. ಅಯ್ಯೋ ಅಯ್ಯೋ ಹೆಸುಗಳೇನಪ್ಪ. ಅಕ್ಕ ಅಕ್ಕ ಅಯ್ಯೋ, ಓ ಎಷ್ಟು ದೊಡ್ಡದಾಗಿದೆ ಗುರು ಸೋಬ್ರ.
ಸೈಕಾಗಿದೆಯಲ್ಲ ಎಲ್ಲ, ಇನ್ನೂ ಬರಲೇ ಇಲ್ಲ. ಬೊಬ್ಬ ಎಲ್ಲಾದ್ರೂ ಇನ್ನೂ ಬರಲೇ ಇಲ್ಲ. भाई इधर आसपास में कुछ तीन गाड़ी में रुका है क्या किधर?
इधर
इधर आसपास में तीन गाड़ी खड़ा है क्या कुछ?
ऐसी वाली
हाँ, तीन ಗಾಡಿ.
नहीं नहीं।
ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಇವರೆಲ್ಲ ಹೋದ್ರು ಏನೋ ಗೊತ್ತಾಗ್ತಿಲ್ಲ. ಯಾವ್ದು ರೋಡ್ ಏನಾದ್ರು ಮಿಸ್ ಆಗಿದೆಯಾ ಏನು ಎತ್ತ ಅಂತ ಗೊತ್ತಾಗ್ತಿಲ್ಲ. ನಾವಿಬ್ಬರು ಮಾತ್ರ ಮುಂದೆ ಬಂದ್ಬಿಟ್ಟಿದ್ವಿ. ಹಾಂ, ಮನು ಮತ್ತು ಅವರು ಇಬ್ಬರು, ಇನ್ನು ಎಕ್ಸ್ಪಲ್ಸು ಒಂದು ಹಿಮಾಲಯನ್ ಸಾರಿ ಒಂದು ಯಾನ್ಸಿ ಬೈಕು. ಹಾಂ,
ಇದು ಅವು ಕಡ್ಡಿ ಇದಾವಲ್ಲ, ಕಡ್ಡಿಲಿ ಎಲ್ಲ ಕಡೆ ಗಾಳಿ ಹೋಗ್ತಾ ಐತಿ. ಟ್ಯೂಬ್ ಏನೋ ಆಗಿದೆ, ಫ್ಲೂಯಿಡ್ ಬೇರೆ ಹಾಕ್ಸಿದೀನಿ ಅಂತಾರೆ ಇವರು.
<laughs>
ಎಲ್ರದ್ದು ಟ್ಯೂಬೇ, ಎಲ್ಲ ಟ್ಯೂಬೇ.
ಅಯ್ಯೋ
ಲಿಕ್ವಿಡ್ ಹಾಕ್ಸವ್ರಂತೆ, ಆದ್ರೂ ಹೋಗ್ತೈತೆ. ನೀವು ಎಷ್ಟು ದೂರ ಹೋಗಿದ್ರಿ?
ಅಯ್ಯೋ, ನಾವೆಲ್ಲಿ ಅಲ್ಲೋ
ನಾವು ಅನ್ಕೊಂಡ್ವಿ ಒಂದು 10-15 ಹೋಗಿ ನಿಲ್ಸ್ಕೊಂಡಿರ್ತಾರೆ, ಬಂದಿಲ್ಲ ಅಂತ.
ಇವ್ರು ಬಂದ್ರು ಆಮೇಲೆ.
ನಾನು ಇವ್ರು ಅಲ್ಲೇ ಇದ್ರು, ನಾ ಜಸ್ಟ್ ಒಂದು 10 ಹೆಜ್ಜೆ ಮುಂದೆ ನಿಲ್ಲಿಸ್ಕೊಂಡೆ.
ನೀವಿಬ್ರು ಮುಂದೆ ಹೋಗಿದ್ರಿ, ನಾವು ಜೊತೆಲೇ ಬರ್ತಾ ಇದ್ವಿ.
ನಮ್ಗೆ ಯಾರೋ ಹೇಳಿದ್ರು ಟೀ ಕುಡಿತಿದಾರೆ ಅಂತ ಹೇಳ್ಬಿಟ್ಟು ನಾವು ಹುಡ್ಕೊ ಬಂದ್ವಿ.
ಅಲ್ಲೊಬ್ರು ಹೇಳಿ ಕಳ್ಸಿದ್ನಲ್ಲ ಒಬ್ರು ಮೊಬೈಲ್ ಒಂದು.
ಇವರು ಹಾರ್ಲಿನೋ ರಾಯಲ್ ಎನ್ಫೀಲ್ಡ್ 600
ಹಾಂ, ಅವ್ರು ಹೇಳಲಿಲ್ಲ, ಅವ್ರು ಹೋಗ್ಬಿಟ್ರು.
ಅವ್ರ ಹತ್ರ ಕೇಳ್ತಿದ್ರು ಇವರು. ನಾನು ಆ ಟೈಮಿಗೆ ಹೋದೆ, ಅವ್ರು ಹೇಳಿರ್ತಾರನೋ ಅನ್ಕೊಂಡೆ.
ಅಯ್ಯೋ, ಫುಲ್ ಹೋಗ್ಬಿಟ್ಟಿದೆಯಲ್ಲ ಬ್ರೋ. ಸ್ಟಾರ್ಟ್ ಆಗ್ತಿದ್ದೀವಿ ಇಲ್ಲಿಂದ. ಟೈಮ್ ಬಂದ್ಬಿಟ್ಟು 2:30 ಆಗ್ತಿದೆ. ಇನ್ನು 204 ಕಿಲೋಮೀಟ್ರ್ ಇದೆಯಪ್ಪ ಇಲ್ಲ ಇದು ಶ್ರೀನಗರ. ಸೊ ಏನಾಗತ್ತೋ, ಟೈಮ್ ಆದರೂ ಪರವಾಗಿಲ್ಲ. ಎಲ್ಲರದು ಫಾಗ್ ಲೈಟ್ಸ್ ಐತೆ, ನಂದೊಬ್ಬಂದು ಬಿಟ್ಟರೆ. ಸೊ ಹಿಂದೆ ಆದರೂ ಹೋಗ್ಬಿಡ್ತೀವಿ, ಬಟ್ ನೈಟ್ ಸ್ಟೇ ಮಾತ್ರ ಅಲ್ಲೇ ಇಡೋದು. Let's see. ಇನ್ನೊಂದು ಸಿಮ್ ಅಂತ ಪರ್ಚೇಸ್ ಮಾಡಬೇಕು. ಇವತ್ತು ಕುಡ್ದಿದೆ ಗುರು ಪೆಟ್ರೋಲು, ಒಂದು ರೇಂಜಲ್ಲಿ ಕುಡ್ದಿದೆ. ಫುಲ್ ಟ್ಯಾಂಕ್ ಇತ್ತು ನಾಲ್ಕದಾಗ. ಎಷ್ಟು ಕಿಲೋಮೀಟ್ರ್ ಬಂದಿದೆ ಮಹಾ ಅಂದರು ಒಂದು 200 250. ಟ್ಯಾಂಕ್ ಫುಲ್ ಖಾಲಿ ಆಗಿದೆ. ಪ್ರಸಾದ್ ಮೇಕಿಮನೆ ಟನಲ್. ಬಬ್ಬ ಏಯ್ ಅಕ್ಕ ಸೂಪರ್. ಏಳು ಗುರು, ಈ ರೇಂಜಲ್ಲಿದೆ ಟನಲು. ಅಬ್ಬಬ್ಬಬ್ಬಬ್ಬ. ಓ, ಬಿಸಿ ಗಾಳಿ ಎಳಿತೈತೆ, ಬಿಸಿ ಗಾಳಿ ಎಳಿತೈತೆ. ಏಯ್ ಏಯ್, ಅದು ಅದು ಹಂಗೆ ಏನಂದ್ರೆ ಟನಲ್ ಬ್ಲಾಕ್ ಮಾಡ್ತವ್ರೆ. ಟನಲ್ ಬ್ಲಾಕ್ ಮಾಡಿ ಒಬ್ರನ್ನ ಬಿಟ್ಬಿಟ್ಟು ಮತ್ತೆ ಬಿಡ್ತವ್ರೆ.
ಹೆಂಗೆ ಗುರು ಮಾಡಿದ್ರು, ಇಷ್ಟು ದೊಡ್ಡದಾಗಿದೆ ಟನಲು. ಅಮ್ಮ, ಇನ್ನು ಅಟಲ್ ಟನಲ್ ಹೆಂಗಿರುತ್ತೆ ನೋಡ್ಬೇಕು. ಸೂಪರ್ ಬೈಕ್ ಹಾಕೋ ಬಂದ್ರೆ ಮಾತ್ರ ನಿಜ ಹೇಳ್ತೀನಿ ನೋಡ, ಸೌಂಡ್ಗೆ ಗುಯ್ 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 ಹಂಗೆ ಇರುತ್ತೆ. ಬೇರೆ ಪ್ರಪಂಚಕ್ಕೆ ಹೋಗ್ದಂಗಿದೆ. ಅಬ್ಬಬ್ಬಾ, ಓಪನ್ ಮಾಡ್ತೀನಿ ಇದೆ. ಓಪನ್ ಮಾಡಿದ್ರೆ ತುಂಬ ಮೊಗಕ್ಕೆ ಬೀಳ್ತದೆ ಡಸ್ಟು. ಇದೆ, ಅವ್ರು ಬರಲಿ, ನಿಧಾನಕ್ಕೆ ಹೋಗೋಣ. ಏಯ್, ತುಂಬ ಐತೆ ಗುರು ಇದು. ಲೆಫ್ಟ್ ಸೈಡೆಲ್ಲ ಲಿಫ್ಟ್ಗಳೆಲ್ಲ ಐತೆ, ಲಿಫ್ಟು ಏನೋ ಐತೆ. ಎಲ್ಲಿ ನಿಲ್ಸಂಗಿಲ್ಲ, ನಿಲ್ಲಿಸಿದ್ರೆ ಮಾತ್ರ ಸ್ವಾಮಿಯೇ ಸಯ್ಯಪ್ಪ ಆ ಥರ ಆಗತ್ತೆ, ನಿಲ್ಲಿಸ್ಬಾರ್ದು. ಇನ್ನೂ ಎಷ್ಟು ದೂರ ಇದೆ ಗುರು, ಹೋಗ್ತಾನೇ ಇದ್ದೀವಿ, ಹೋಗ್ತಾನೇ ಇದ್ದೀವಿ, ಹೋಗ್ತಾನೇ ಇದ್ದೀವಿ. ಎಷ್ಟು ದೂರ ಹೋಗ್ಬೇಕು ಏನೋ. ಬಾಬಾ, ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗೈತೆ. ಏನು ಎಂತ ತಣ್ಣಗೈತೆ AC ನಿಜವಾಗ್ಲೂ AC ಇದ್ರ ಮುಂದೆ ಎಲ್ಲಿ ಕೆಲಸ ಮಾಡಲ್ಲ. ಅಬ್ಬಾ, ಕೊನೆಗೆ ಮುಗೀತು ನೋಡು. ಅಬ್ಬ ಅಯ್ಯೋ, ಅಬ್ಬ, ಇಷ್ಟೊತ್ತು ಇದ್ದಿದ್ದು, ಅಯ್ಯೋ ಇಷ್ಟೊತ್ತು ಒಳಗಡೆ ಇದ್ದು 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 ಕಣ್ಣೆಲ್ಲ ಒಂದು ರೀತಿ ಆಗ್ಬಿಟ್ಟಿದೆ. ಯಾವ ಸೃಷ್ಟಿ ಗುರು. ಅಬ್ಬಬ್ಬಬ್ಬ, ಕಣ್ಣು ತೆಗಿಯೋಕ್ಕಾಗ್ತಿಲ್ಲ, ಕತ್ಲಲ್ಲಿದ್ವಲ್ಲ ಇಷ್ಟೊತ್ತು. ಇನ್ನ ಒಂದು ದೊಡ್ಡ ಟನಲ್ ಇದೆ, ಇದಕ್ಕಿಂತ ರಪ್ಪನಂಗಿದೆ ಅಟಲ್ ಟನಲ್. ನೋಡೋಣ ಹಂಗಿದೆ ಏನೋ ಟನಲ್ ಹೆಂಗಿದೆ. ಈ ಅಲ್ಲ, ಲಾರಿಗಳಂತೂ ತುಂಬ ಬರ್ತಿದೆ ಗುರು. ಆನ್ ಮಾಡಿದ್ದು ಅರ್ಧ ಗಂಟೆಗೆ ಆನ್ ಆಗ್ತಿದ್ಯಾ ಹಿಂಗೆ ಯಾವುದು ಅಲ್ಲಿ JCB land slide ಆಗಿ JCB ಎಲ್ಲ ಮುರಿದ್ರೋಗಿದೆ. ಹತ್ತೆಂಗಿದೆ ಚಿಕ್ಕದು ಇದೆಲ್ಲ. ಇದು ನೋಡಬೇಕು ಟನಲಲ್ಲಿ ಏನೇನಾಗಿದೆ ಅಂತ. ಟನಲ್ ಮಾಡಿದಾಗ ಹಳೆ ಟನಲ್ ಅದು. ಆಹಾ, ತಣ್ಣಗೆ ಅಲ್ಲೇ ಬರ್ತಿದೆ. ಓ, ಇಷ್ಟು ಸ್ವಲ್ಪನೇ ಇರೋದು, ಜಾಸ್ತಿ ಏನಿಲ್ಲ. ಚೆನ್ನಾಗಿದೆ ಲೈಟಿಂಗು. ಸಾಕು ಸಾಕು ಸಾಕು, ಓಲ್ಡೆ ಓಲ್ಡೆ ಓಲ್ಡೆ. 40 60 ಸ್ಪೀಡಲ್ಲಿ ಬಂದೆ. ಅದು ಎಕ್ಸಿಟ್ ರೋಡ್ ಬಿಡು. ಒಟ್ಟು ತುಂಬ ಭಯ ಆಗುತ್ತೆ ಲೆಫ್ಟ್ ಸೈಡ್ ನೋಡೋಕ್ಕೆ. ಆಫ್ ರೋಡ್ ಸ್ಟಾರ್ಟ್ಸ್ ನಾವು. ಅಯ್ಯೋ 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 ಅಮ್ಮ, ಹೌದಾ, ಹಗ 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 ಹೇಳಿದ್ನಲ್ಲ, ಇದೇ ಥರ ಆಗೋದು.
ಇದೇ ಥರ ನಾನು ಈ ಕಡೆ ಹೋಗ್ತೀನಿ, ಅವ್ರು ಆ ಕಡೆ ಬರಲಿ. ಇದು ಯಾಕೆ ಈ ಥರ ಆಗೋದು ಅಡ್ವೆಂಚರ್ ಗಾಡಿಗಳು? ನನಗೊಂದೇ ಅಂದ್ಕೊಂಡೆ, ಅವ್ರಿಗೂ ಆಗ್ತಿದೆ. ನನಗೊಬ್ರಿಗೆ ಅಂದ್ಕೊಂಡೆ, ಅವ್ರಿಗೂ ಅದೇ ಆಗ್ತಿದೆ. ಅಲ್ಲೊಂದ್ಸಲ ಈ ಕೋನ್ಸೆಟ್ ಒಂದ್ಸಲ ಚೆಕ್ ಮಾಡಿಸ್ಬೇಕು ಏನಂತ ಇಶ್ಯೂ. ಇದು ಇನ್ನೊಂದು ಟನಲ್ಲು. ಏನೋ ಎಷ್ಟು ಟನಲ್ಸ್ ಮಾಡಿದಾರೋ, ಜಾಮ್ ಆಗಿಬಿಟ್ಟಿದೆ. ಹಣ ಬಾಂಡ್ ಹೋಗಿ ಹೋಗಿ. ಹೆಂಗಾರು ಹೋಗೋದು ಈ ಟ್ರಾಫಿಕಲ್ಲಿ? ನನಗೆ ಇಳಿತೈತ ಇದ್ದ ನುಗ್ಬಿಡ. ಮುಗೀತ್ ಮುಗೀತ್ ಮುಗೀತ್, ಫುಲ್ಲು ಟ್ರಾಫಿಕ್ ಜಾಮ್ ಅಲ್ಲಿವರೆಗೂ. ಏನಪ್ಪ ಈ ಗ್ರೀನರಿ, ಹಾ ಹಾ ಹಾ, ಮರ, ಹಾ ಹಾ, ಸ್ನೋ ಇದ್ದಿದ್ರೆ ಯಾವ ರೀತಿ ಇರ್ತಿತ್ತು. ಟ್ರಾಫಿಕ್ ಜಾಮಿಂದ ಆಚೆ ಬಂದ್ವಿ, ಹಬ್ಬಬ್ಬ ತಣ್ಣಗಾಯ್ತಾ ಮನೆ ನೋಡು ಗುರು. ಅಯ್ಯೋ ಹುಚ್ಚೆ ಹೋಯ್ತಿದೆ ನನಗೆ. ಅಬ್ಬಬ್ಬಬ್ಬ what a beauty ನಿಜವಾಗ್ಲೂ. ಅಯ್ಯೋ ಮತ್ತೆ ಆಯ್ತಾ ಅಣ್ಣ, ಏನ ಇದು ಟ್ರಾಫಿಕ್ ಜಾಮು ಹಬ್ಬ. ಅಣ್ಣ ನೀವು ಎಳಿತೀರಣ್ಣ, ಸಕ್ಕದ ಎಳಿತೀರಣ್ಣ. ಅಣ್ಣ ನಮಸ್ಕಾರ ಅಣ್ಣ ನಿಮಗೆ. ಬಲ ಅಯ್ಯೋ ಬಾ ಅಣ್ಣ ಮಿಸ್ ಆಡ್ಸಿಯೋ ಮಿಸ್ ಆಡ್ಸಿಯೋ. ನನಗೂ ನಾನು ಹೋಗಲ್ಲಪ್ಪ, ನಾನು ಬೆಂಗ್ಳೂರಿಗೆ ಹೋಗ್ಬೇಕು, bagepalliಗೆ ಹೋಗ್ಬೇಕು. ಈ ಥರ ಇದ್ರೆ ಹೋಗ್ತೀನಿ. ಅದು ನಾವು ಈ ಥರ ಇದ್ರೆ ಚಚ್ಕೊಂಡು ಹೋಗ್ತೀವಿ. Welcome to Banihal tunnel. ಅಬ್ಬಬ್ಬಬ್ಬಬ್ಬ ಏನು ಸೌಂಡ್ ಬರ್ತಿದೆ ಗುರು. ಅಯ್ಯೋ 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 ಅಯ್ಯೋ, 110 111. ಅಬ್ಬ ಸೌಂಡ್ ಹಿಂಗೆ ಬರ್ತೈತೆ. I think ಮುಗೀತು ಅನ್ಸತ್ತೆ. ಮುಗೀತ್ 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 ಮುಗೀತ್. ಇವಾಗ ನಿಧಾನಕ್ಕೆ ಹೋಗ್ಬೇಕು, ಯಾಕಂದರೆ ಸಡನ್ನಾಗಿ ಬಿಲ್ಕಲ್ ಬಂದರೆ. ಹಾಂ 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 ಓಲ್ಡಿ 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 ಓಲ್ಡಿ. ಅಯ್ಯೋ ನಮ್ಮ ಅಲ್ಲ, ಅಷ್ಟು ಅಲ್ಲಿ ಅಲ್ಲಿ ಬೆಚ್ಚಗಿತ್ತು, ಇಲ್ಲೇನು ಎಷ್ಟು ಇದೆ. ಯಾರೋ AP ಗಾಡಿ. ಟೈಮ್ ಈಗ 8:30 ಆಗಿದೆ. ಸೊ ಎಲ್ಲ ಸಿಮ್ಗೋಸ್ಕರ
ಒಂದು ಟೋಪಿ ತಗೋಬೇಕು ನಾನು ಒಳಗೆ
ನಿಲ್ಲಿಸಿದ್ದು, ಸಿಮ್ ತೊಗೊಂಡ್ವಿ ಒಂದು.
ಅದರಲ್ಲಿ
ಓಕೆ ಹೋಣ ಹೋಣ. ಓಕೆ ನಡ್ರಿ. ಪೋಸ್ಟ್ ಪೇಡ್ ತೊಗೊಂಡ್ವಿ. 299 ಪ್ಲ್ಯಾನು, ಒಂದು ಡೈಲಿ 2 GB ಏನು ಬರುತ್ತಂತೆ. ಮ್ಯಾನೇಜಬಲ್ಲೇ. ವೀಡಿಯೋಸ್ ಏನಾದರೂ ಅಪ್ಲೋಡ್ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಹೋಟೆಲ್ ವೈಫೈ ಏನಾದರೂ ಯೂಸ್ ಮಾಡ್ಕೋಬೋದಷ್ಟೆ. ಸೊ ಇವ್ರ ಮನು ಎಲ್ಲ ತಪ್ಪಿಸ್ಕೊಂಡು ಹೋಗ್ಬಿಟ್ಟು, ಯಾಕೆಂದರೆ ಕಮ್ಯುನಿಕೇಷನ್ ಪ್ರಾಬ್ಲಮ್, ಏನು ಮಾಡೋಕ್ಕಾಗಲ್ಲ. ಸೊ ಎಲ್ಲ ರೆಡಿ ಆಗ್ತವ್ರೆ, ನಿಧಾನಕ್ಕೆ ಹೋಗೋಣ ನಡೀರಿ ಬ್ರೋ, ನಿಧಾನಕ್ಕೆ ಹೋಗ್ತೀನಿ ಬನ್ನಿ. ಅಬ್ಬಬ್ಬಬ್ಬಬ್ಬ. ಏನು ಗುರು ಈ ಚಳಿ ಐತೆ ನಿಜವಾಗ್ಲು. ಎಷ್ಟು 17 16 ಇದೆಯಾ ಟೆಂಪ್ರೇಚರ್. ಇವನ್ ಮನು ಮತ್ತು ಇನ್ನೊಬ್ಬರು ಗಿರೀಶ್ ಅಂತ ಹೇಳ್ಬಿಟ್ಟು 450 ಹಿಮಾಲಯನ್ ಅವರು ಹೊಸ ನಮ್ಮ ಅವರು ಒಂದು 30 ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟಿದ್ದಾರೆ. ಅಂತ ಟನಲ್ ಏನೋ ಕ್ರಾಸ್ ಮಾಡಿದಾಗ ಅವರು ಇನ್ನೂ ಹಿಂದೆ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ಹೋಗ್ಬಿಟ್ಟಿದ್ದಾರೆ. ಸೊ ಇವಾಗ ಅವ್ರನ್ನ ಕ್ಯಾಚ್ ಮಾಡಬೇಕಾ. ಬಾಬು ಏನು ಚಳಿ ಆಗ್ತಿದ್ಯೋ. ಆಗಿದ್ದೀವಿ ಶ್ರೀನಗರ್ಗೆ. ಸೊ ಒಬ್ರು ಯಾರೋ ಸಿಕ್ಕರು, ಒಬ್ರು ಯಾರೋ ಸಿಕ್ಕಿದ್ರು, ಒಂದು ಡೆಲ್ಲಿ ವೆಹಿಕಲ್ ಇದೆ ಏನೋ, ಡಾಲ್ ಲೇಕ್ ಹತ್ರ ರೂಮ್ ಐತೆ, ಪರ್ಸನ್ ಎಷ್ಟೋ ಹೇಳಿದ್ರು, ಒಂದ್ಸಲ ಬನ್ನಿ ನೋಡ್ರಿ ಅಂತ. ಸೊ ಹೋಗ್ತಾ ಇದ್ದೀವಿ. ನಮ್ಮ ಜೊತೆಗೆ ಹೊಸಬ್ರು ಎಕ್ಸ್ ಇವರಪ್ಪ ಆ್ಯನ್ಸಿ, ಸೇಮ್ ಆ್ಯನ್ಸಿ ಗಾಡಿನೇ, ಸೇಮ್ ಈ ಗಾಡಿನೇ. ಅವರು APಯಿಂದ ಯಾವುದು ಅವರು ಅಂದರೆ ನಂದ್ಯಾಲ ಡಿಸ್ಟಿಕ್ಕಿಂದ ಬಂದಿದ್ದಾರೆ ಇವತ್ತು. ಅವರು ನಮ್ಮ ಜೊತೆ ಜಾಯ್ನ್ ಆದರು. ಆಲ್ಮೋಸ್ಟ್ ಇವಾಗ 4, 5, 6, 7, 8, 9, 9 ಜನ ಇದ್ದರು ಇವಾಗ, 9 ಜನ ಟೀಮು. ನೋಡೋಣ ಇವ್ರ ಜೊತೆ ಎಷ್ಟು ಜನ ಟ್ರಾವೆಲ್ ಮಾಡ್ತೀವಿ ಅಂತ. ನಾಳೆ ಶೋರೂಮಲ್ಲಿ ಕೆಲಸ ಐತೆ. ಯಾವುದೋ ಬೆಟ್ಟ ಐತೆ, ನೋಡಿಲ್ಲ, ಹೆಸರು ಕೇಳಲಿಲ್ಲ, ಯಾಕಂದರೆ ಗ್ಲೌಸ್ ಬಿಚ್ಚಿ ಹಾಕೋ ಆಗಲ್ಲ, ಚಳಿ ತುಂಬ ಐತೆ, ಲೈನರ್ಸು ಏನಿಲ್ಲ, ಅದಕ್ಕೆ ನಂಗೆ ತುಂಬ ಚಳಿ ಆಗ್ತಿದೆ. ಓ ಇದೇ ಲೆಫ್ಟ್ ಸೈಡ್ ಇರೋದೇ ಡಾಲ್ ಲೇಕ್ ಅನ್ಸುತ್ತೆ. ಬೈಕ್ ಪಾರ್ಕಿಂಗೇ ಇವಾಗ ಟೆನ್ಷನು, ಇಷ್ಟು ಗಾಡಿಗಳಲ್ಲ ಎಲ್ಲಿ ಹಾಕೋದು ಅಂತ. ನೋಡೋಣ, ಎಲ್ಲಾದರೂ ನೋಡೋಣ, ಪ್ಲೇಸ್ ನೋಡ್ಬಿಟ್ಟು ಮತ್ತೆ ಮಾತಾಡೋಣ. ಸೊ ಇವತ್ತು ರೈಡ್ ಮಾತ್ರ ಸಾಕತ್ತಾಗಿತ್ತು ಎಂಜಾಯ್ಮೆಂಟು. ಸೊ ಹೊಸಬ್ರ ಜೊತೆ ಮಾತಾಡ್ಕೋತಾ ತುಂಬ ಕ್ಲೋಸ್ ಆಗಿದ್ರು ಎಲ್ಲ. ಇವರು ಗಿರೀಶ್ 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 ಅಣ್ಣ ಅವರು ಬಿಟ್ರು, ಅವ್ರು ದೊಡ್ಡ ಸಾಕರ್ ಬಂದಿಯವರು, ಸಖತ್ತಾಗಿತ್ತು ಅವ್ರ ಹತ್ರನೂ. ಸ್ವಲ್ಪ ದೊಡ್ಡವರು, ಸ್ವಲ್ಪ ನಮ್ಮ ಬ್ಯಾಚಲ್ಲಿ ಅವರು ದೊಡ್ಡವರು, ನಾವೆಲ್ಲ ಚಿಕ್ಕ ಹುಡುಗರು, ನಾವೆಲ್ಲ 25 ಒಳಗಡೆ ಇರೋರೆಲ್ಲ. ಅವ್ರು ಇವಾಗ 7-8 ವರ್ಷದಿಂದ ಪ್ಲ್ಯಾನ್ ಮಾಡ್ತಿದಾರಂತೆ, ಇವತ್ತು ಈ ವರ್ಷ ಬಂದಿದ್ದಾರಂತೆ. ಅದಕ್ಕೆ ಪ್ರತಿಯೊಂದು ಪ್ಲೇಸ್ ಬಗ್ಗೆನೂ ಗೊತ್ತು ಅವ್ರಿಗೆ, ಅಷ್ಟು ರಿಸರ್ಚ್ ಮಾಡಿದ್ದಾರೆ.
ಇದು ಯಾನ್ಸಿ ಯಾನ್ಸಿ ಇವ್ರದ್ದು ಯೂಟ್ಯೂಬ್ ಚಾನಲ್ ಐತೆ. ಚಾನಲ್ ಹೆಸರು ಸ್ಲಮ್ ಸ್ಟ್ರೋಮ್. ಒಂದ್ಸಲ ನೋಡೋಣ, ನಾನು ನೋಡೋತೀನಿ ಒಂದ್ಸಲ. ಲೇಗ್ ಹೋಗ್ಬಿಡೋಣ ಅಂತಿದ್ದೀವಿ. ಸರ್ವಿಸ್ ಬಿದ್ದೀವಲ್ಲ, ಸರ್ವಿಸ್ ಮಾಡಿಸ್ಕೊಂಡು ಹೋಗೋಣ ಅಥವಾ ಲೇಗ್ ಡೈರೆಕ್ಟ್ ಹೋಗ್ಬಿಡೋಣ ಅಂತಿದ್ದೀನಿ. ಎಲ್ಲ ನಾಳೆ ಡಿಸೈಡ್ ಆಗುತ್ತೆ. ಇವತ್ತೇನು ಪ್ಲ್ಯಾನ್ ಮಾಡೋಕ್ಕೂ ಆಗಲ್ಲ ಬಿಡಿ. ಬಂದ್ವು ಅನ್ಸುತ್ತೆ I think. ಯಾವುದಪ್ಪ, ಹೋಟೆಲ್ ಬೆನಾಜಿರ್ ಬಂಜೀರ್, ಹೋಟೆಲ್ ಬಂಜೀರ್. ಓ ಹೋ ಹೋ, ದೊಡ್ಡ ಪಾರ್ಕಿಂಗ್ ಐತೆ ಇದೆ ಅಂತ ಒಂದ್ಸಲ ಕೇಳೋಣ.
ಅವ್ರೇನೋ ಕಾರಲ್ಲಿ ಗನ್ ಬೇರೆ ಇಟ್ಕೊಂಡವ್ರೆ ಅಂತ ಹೇಳ್ತಾರ ಅವ್ರು.
ಹೌದಾ?
ಅವರಿಬ್ರು.
ಅಯ್ಯೋ,
ಅದಕ್ಕೆ ಹೋಗಿ ಬೆಂಕಿ ಇರೋದನ್ನೆಲ್ಲ ಕೊಟ್ಟು ಕಳ್ಸ್ಬಿಟ್ರು. ಇಸ್ಕೊಂಡ್ ಕಳ್ಸಿರಿ, ಏನ್ ಮಾಡೋದು ಏನು ಗೊತ್ತಿಲ್ದಂಗ್ ಬಂದ್ಬಿಟ್ರು ಅವರು.
ಅದೇ ಅದೇ ಅದೇ, ನಾನು ಸಡನ್ನಾಗಿ ಬಂದ್ರಲ್ಲ, ನಾನು ಅದೇ ಅನ್ಕೊಂಡೆ ಏನಾದ್ರು
ನಾನು ಅದೇ ಅನ್ಕೊಂಡೆ ಸ್ಕ್ಯಾಮ್ ಆಗ್ಬಿಟ್ರೆ ಅಂತ.
ಹಾಂ.